ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮನುಷ್ಯನ ಜೀವ ಅಂದರೆ ಎಲ್ಲರಿಗೂ ಒಂದೇ ರೀತಿಯಾಗಿ ಇರ್ತಕ್ಕಂಥದ್ದು. ಈ ಒಂದು ಜೀವ ಉನ್ನತ ಸ್ಥಿತಿಯನ್ನು ತಲುಪಿದೆ ಅನ್ನೋದಕ್ಕೆ ಯಾವ್ಯಾವ ಲಕ್ಷಣಗಳಿದ್ದಾವೆ ಅನ್ನೋದನ್ನು ನಾವು ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಂದು ಜೀವಗಳು ಕೂಡ ಈ ಮನುಷ್ಯ ಜಾತಿ ಎಂಬತಕ್ಕಂಥದ್ದು ಏನಿದೆ, ಅದಲ್ಲದೆ ಪ್ರಾಣಿ ಪಕ್ಷಿ ಜೀವ ಜಂತುವಿನಲ್ಲೂ ಕೂಡ ನಾವು ಜೀವವನ್ನು ಕಾಣ್ತೇವೆ. ಅದರಲ್ಲಿ ವಿಶೇಷವಾಗಿ ಈ ವಿಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಹದಲ್ಲಿರುವ ಜೀವ ಉನ್ನತಿಯನ್ನು ಪಡೆದಿದ್ದರೆ ಯಾವ ರೀತಿಯಾದಂತಹ ಲಕ್ಷಣಗಳು ಕಂಡುಬರುತ್ತೆ, ಇಲ್ಲಿ ಉನ್ನತಿ ಅಂದರೆ ಏನು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಈ ಉನ್ನತಿ ಅಂದರೆ ಯಾವ ಜೀವ ಸಮಸ್ಯೆ ಬಾಧೆಗಳಿಗೆ ಸಿಲುಕದಂತೆ ತನ್ನನ್ನು ತಾನು, ಅಂದರೆ ಈ ಭೂಮಂಡಲ ಎಂಬತಕ್ಕಂಥದ್ದೇನಿದೆ ಹುಟ್ಟು ಮತ್ತು ಸಾವಿನ ಕೇಂದ್ರ. ಈ ಮತ್ತು ಹುಟ್ಟು ಸಾವಿನ ಕೇಂದ್ರದ ಮಧ್ಯದ ಸ್ಥಿತಿಗತಿಯಲ್ಲಿ ಸಿಲುಕ್ತಕ್ಕಂಥ ವಿಧಾನದಲ್ಲೇನಿದೆ ಈ ಹುಟ್ಟು ಸಾವು ಮತ್ತು ಮಧ್ಯದ ಅವಸ್ಥೆಗಳೇನಿದ್ದಾವೆ, ಇಂಥ ಅವಸ್ಥೆಗಳಿಂದ ಮುಕ್ತವಾಗ್ತಕ್ಕಂಥದ್ದೇ ಜೀವದ ಬೆಳವಣಿಗೆ. ಆ ರೀತಿಯಾದಂಥ ಜೀವದಲ್ಲಿ ಬೆಳವಣಿಗೆ ಆಗಿದ್ದರೆ, ಜೀವ ಉನ್ನತಿಯನ್ನು ಪಡೆದಿದ್ದರೆ ಯಾವೆಲ್ಲ ಅಂಶಗಳು ಕಂಡು ಬರ್ತಾವೆ ಅನ್ನೋದನ್ನು ನಾವು ವಿಡಿಯೋದಲ್ಲಿ ನೋಡೋಣ. ಜೀವದ ಉನ್ನತಿಗೆ ಪ್ರಥಮ ಹೆಜ್ಜೆ ಅಂದರೆ ಆ ಜೀವ ತನ್ನನ್ನು ತಾನು ಸಮಾಧಾನಕರವಾಗಿದ್ದು ಗುರುತಿಸುವುದು ಆಗಿದೆ. ಯಾವಾಗ ಮನುಷ್ಯ ತನ್ನ ಜೀವನವನ್ನು ರೈಲಿನಂತೆ ಓಡಿಸದೆ ಸಮಾಧಾನಕರವಾಗಿ ದಿನನಿತ್ಯದ ಕಾರ್ಯಗಳು, ವಿಶೇಷವಾಗಿ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಆ ಜೀವ ತೊಡಗಿದರೆ, ಗಮನಿಸಿ, ಯಾವ ಜೀವ ರೈಲು ಹೋದಂತೆ ಹೋಗದೆ ತನ್ನ ಜೀವನವನ್ನು ಶಾಂತಿಯುತವಾಗಿ ಭಕ್ತಿ ಆಚರಣೆಯಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಮನಸ್ಥಿತಿಯಲ್ಲಿ ಕಾರ್ಯ ಮಾಡಿದರೆ ಮತ್ತು ಭಕ್ತಿಯಲ್ಲಿದ್ದರೆ, ಜೊತೆಗೆ ಆತ್ಮ ಪರಮಾತ್ಮ ಅಥವಾ ಸೃಷ್ಟಿಗೆ ಸಂಬಂಧಪಟ್ಟಂತಹ ವಿಷಯಗಳ ತಿಳಿಯುವಿಕೆಗೆ ಆ ಮನಸ್ಸಿನಲ್ಲಿ ಜಾಗ ಇದ್ದರೆ, ಏನು ಸೃಷ್ಟಿಯ ಬಗ್ಗೆ ಅಥವಾ ನಾನು ಜೀವ ನಾನಾರು ಎಂಬುವ ಬಗ್ಗೆ, ಹಾಗೆ ಪರಮಾತ್ಮ ಆ ಭಗವಂತ ಯಾರು ಎಂಬುವ ಬಗ್ಗೆ ಜ್ಞಾನವನ್ನು ತಿಳಿಯುವುದಾದರೆ ಆತ್ಮ ಪರಮಾತ್ಮ ಉಳಿದಂತೆ ಸೃಷ್ಟಿ ಈ ಮೂರರ ಅಂತರ್ಗತದಲ್ಲೇ ಯಾವ ರೀತಿಯಾದಂಥ ಜ್ಞಾನವನ್ನು ತೆಗೆದುಕೊಂಡರೂ ಸಹ, ಎಲ್ಲ ಸಿದ್ಧಿಗಳನ್ನು ಕೂಡ ಅಳವಡಿಸಿದರೂ ಸಹ, ಎಲ್ಲ ಶಾಸ್ತ್ರಗಳನ್ನು ಅಳವಡಿಸಿದರೂ ಸಹ, ಯಾವುದೇ ವೇದಗಳನ್ನು ಪುರಾಣಗಳನ್ನು ಉಪನಿಷತ್ತುಗಳನ್ನು ನಾವು ತೆಗೆದುಕೊಂಡರೂ ಸಹ ಈ ಸೃಷ್ಟಿ ಆತ್ಮ, ಪರಮಾತ್ಮ ಈ ಮೂರರ ಅಂತರ್ಗತದಲ್ಲಿಯೇ ಬರುತ್ತದೆ. ಪರಮಾತ್ಮ ಇದ್ದಾಗ ಆತ್ಮಸೃಷ್ಟಿಯಾಯಿತು. ಆತ್ಮಸೃಷ್ಟಿಯಾದಾಗ ವೇದ, ಉಪನಿಷತ್ತು, ಶಾಸ್ತ್ರ, ಸಿದ್ಧಿ, ಶಕ್ತಿ, ಸೃಷ್ಟಿ, ಬ್ರಹ್ಮಾಂಡ, ಗ್ರಹ, ನಕ್ಷತ್ರ, ಸೂರ್ಯ, ಚಂದ್ರ ರಾದಿಗಳು ಇಲ್ಲಿ ಉತ್ಪನ್ನರಾದರು ಅಂದರೆ, ಉತ್ಪನ್ನಗೊಳಿಸಿದರು ಅಂದರೆ ಸೃಷ್ಟಿಯ ಅಂತರ್ಗತದಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಯಾವಾಗ ಜೀವ ಆತ್ಮ ಹಾಗೆ ಈ ಸೃಷ್ಟಿ ಮತ್ತು ಭಗವಂತನನ್ನು ಕುರಿತು ತಿಳಿಯಲು ಪ್ರಾರಂಭ ಮಾಡುತ್ತೆ, ತಿಳಿಯಲೇಬೇಕು ಅಂತಿಲ್ಲ, ತಿಳಿಯಲು ಪ್ರಾರಂಭ ಮಾಡಿದಂತಹ ಸಂದರ್ಭದಲ್ಲಿ ಆ ಜೀವ ಈ ಭೂಮಂಡಲದಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡುತ್ತಿದ್ದರು, ಯಾವುದೇ ಕಾರ್ಯ ಅಂದರೆ ಒಬ್ಬ ಮನುಷ್ಯ ಕೃಷಿ, ಮತ್ತೊಬ್ಬ ವ್ಯಾಪಾರ, ಮತ್ತೊಬ್ಬ ಅಧಿಕಾರಿ, ಮತ್ತೊಬ್ಬ ಬಿಸ್ನೆಸ್ಸು, ಮತ್ತೊಬ್ಬ ಕಲೆ, ಚಟುವಟಿಕೆ, ಕ್ರೀಡೆ, ಸೈಂಟಿಸ್ಟು ಇತ್ಯಾದಿ, ಉದ್ಯಮಿ, ಇನ್ನೇನೇನು ಕೂಡ ನಾವು ಭೂಮಂಡಲ ನೋಡ್ತೀವಿ, ಡಾಕ್ಟ್ರು, ಎಂಜಿನಿಯರು ಇತ್ಯಾದಿ ಇತ್ಯಾದಿ ಇತ್ಯಾದಿ. ಯಾವುದೇ ಕಾರ್ಯವನ್ನು ಮಾಡುತ್ತಿದ್ದರೂ ಈ ಮೂರು ವಿಷಯಗಳ ಬಗ್ಗೆ ಕುರಿತಂತೆ ಆಸಕ್ತಿಯನ್ನು ಹೊಂದಿದರೆ, ಗಮನಿಸಿ, ಆಸಕ್ತಿಯನ್ನು ಹೊಂದಿದರೆ, ಪೂರ್ಣ ಅಧ್ಯಯನವನ್ನು ಮಾಡಿದರೆ ಅಲ್ಲ, ಆಸಕ್ತಿಯನ್ನು ಹೊಂದಿದರೆ ಆ ಜೀವ ಪ್ರಗತಿಯಾಗಿದೆ ಎಂದು ಅರ್ಥ. ಗಮನಿಸಿ, ಹುಟ್ಟು, ಸಾವು ಮತ್ತು ಅದರ ಮಧ್ಯಂತರದ ಜೀವನ ಏನಿದೆ ಇದೆಲ್ಲವೂ ಕೂಡ ಕಷ್ಟ ಸಾಧ್ಯ ಇರ್ತಕ್ಕಂಥದ್ದು. ಹಾಗಾಗಿ ಈ ವಿಷಯಗಳಿಂದ ಅದು ಮುಕ್ತವಾಗುವಂತಹ ಮನಸ್ಥಿತಿಗೆ ತನ್ನನ್ನು ತಾನು ಸಮಸ್ಯೆಗೆ ಒಳಪಡಿಸದೆ ನಡೆದುಕೊಳ್ಳುತ್ತಿದ್ದರೆ, ನುಡಿಯುತ್ತಿದ್ದರೆ, ಕಾರ್ಯವನ್ನು ಮಾಡುತ್ತಿದ್ದರೆ, ಈ ಮೂರಕ್ಕೂ ಆಧಾರವಾಗಿ ಆಲೋಚನೆ, ವಿಷಯಗಳು ಸಹಕಾರ ಕೊಡಲೇಬೇಕು. ಆಗ ವಿಷಯಗಳು ಮತ್ತು ಆಲೋಚನೆ ಎರಡು ಕೂಡ ಇದಕ್ಕೆ ಸಹಕಾರವನ್ನು ನೀಡಿರ್ತಾವೆ. ಹಾಗಾಗಿ ಹುಟ್ಟು, ಸಾವು ಮತ್ತು ಅದರ ಮಧ್ಯಂತರದ ಸ್ಥಿತಿ ಏನಿದೆ, ಈ ಮಧ್ಯಂತರದ ಸ್ಥಿತಿಯಿಂದಲೂ ಕೂಡ ಆ ಜೀವ ಮುಕ್ತತೆಯನ್ನು, ಮನಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡಿದ್ದರೆ, ಅದು ಪೂರ್ಣತೆ ಆ ರೀತಿಯಾಗಿ ಪಡಿಬೇಕಂತಿಲ್ಲ, ಭೂಮಿ ಮೇಲೆ ಇದ್ದಾರೆ ಅಂದಮೇಲೆ ಮನುಷ್ಯ ಇದ್ದಾರೆ ಅಂತ ಅರ್ಥ. ಹಾಗಾಗಿ ಹುಟ್ಟು ಸಾವಿನಿಂದ ಮುಕ್ತ ಹೇಗೆ, ಇನ್ನು ಮುಂದಕ್ಕೆ ಸಾವು ಬಾಕಿ ಇದೆಯಲ್ಲ, ಇನ್ನೂ ಜೀವನ ಬಾಕಿ ಇದೆಯಲ್ಲ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಆದರೆ ಮನಸ್ಸಿನಲ್ಲಿ ಆ ರೀತಿಯಾಗಿ ನಿರ್ಮಾಣ ಆಗಿದ್ದರೆ ಜೀವದಲ್ಲಿ ಮುಕ್ತತೆ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಅದು ಯಾವ ಒಂದು ವಿಷಯವನ್ನು ಸೂಚಿ ಸೂಚಿಸುತ್ತದೆ? ಜೀವದ ಪ್ರಗತಿಯನ್ನು ಸೂಚಿಸುತ್ತದೆ, ಜೀವದ ಏಳಿಗೆಯನ್ನು ಸೂಚಿಸುತ್ತದೆ, ಜೀವದಲ್ಲಿ ಕಲ್ಯಾಣದ ಸ್ಥಿತಿಯನ್ನು ನಾವು ಕಾಣುತ್ತೇವೆ. ಎರಡನೆಯದಾಗಿ ಆತ್ಮ, ಪರಮಾತ್ಮ, ಸೃಷ್ಟಿ ಈ ಮೂರಕ್ಕೆ ಸಂಬಂಧಪಟ್ಟಂತೆ ಜ್ಞಾನವನ್ನು ಪಡೆಯುವ ವಿಭಾಗಕ್ಕೆ ಆಸಕ್ತಿ ಬೆಳೆಸಿಕೊಂಡಿದ್ದರೆ, ಅಂದರೆ ಅದು ಕಾರ್ಯ ಆಸಕ್ತಿ ಇದೆ ಅಂದಮೇಲೆ ಕಾರ್ಯ ಮಾಡ್ತಾ ಇರುತ್ತೆ ಅಂತ ಅರ್ಥ.
ಈ ಆಸಕ್ತಿ ಬೆಳೆಸಿಕೊಂಡಿದ್ದರೆ ಜೀವ ಪ್ರಗತಿಯನ್ನು ಹೊಂದಿದೆ ಎಂಬುದು ಅರ್ಥ. ಅಲ್ಲಿ ಚಕ್ರಗಳ ಪೂರ್ಣ ಜಾಗೃತಿ ಆಗಿದೆಯೋ ಆಗಿಲ್ಲವೋ, ಆದರೆ ಯಾವುದಾದರೂ ಒಂದು ಚಕ್ರ ಜಾಗೃತಿ ಇರುವ ಕಾರಣ, ಜಾಗೃತಿ ಆಗುವ ಕಾರಣ, ಜಾಗೃತಿ ಆಗುತ್ತಿರುವ ಕಾರಣ, ಮುಂದೆ ಜಾಗೃತಿ ಆಗಬಹುದಾದ ಕಾರಣ ಆ ಜೀವದಲ್ಲಿ ಇಂಥ ಆಸಕ್ತಿಗಳು ಚಿಗುರೊಡೆಯುತ್ತವೆ. ಜೀವದಲ್ಲಿ ಇಂಥ ಆಸಕ್ತಿಗಳು ಚಿಗುರೊಡೆಯುತ್ತವೆ. ಅದು ಜೀವದ ಪ್ರಗತಿ. ನಂತರದಲ್ಲಿ ಜೀವಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದರೆ ಒಂದು ಭೂಮಂಡಲದ ವಿಷಯ, ಮತ್ತೊಂದು ಈ ಒಂದು ಸೃಷ್ಟಿಯ ವಿಧಾನದ ವಿಷಯ, ಆತ್ಮ ಪರಮಾತ್ಮ ಸೃಷ್ಟಿಯ ವಿಷಯ. ನಂತರದಲ್ಲಿ ಆ ಜೀವ, ಆ ಜೀವಕ್ಕೋಸ್ಕರ, ಆ ಜೀವಕ್ಕೆ ಆಧಾರವಾಗಿರುವ ಆತ್ಮಕ್ಕೋಸ್ಕರ ಕಾರ್ಯತತ್ಪರವಾದರೆ ಅದು ನೂರರಲ್ಲಿ ಒಂದು ಪ್ರತಿಶತ ಯಶಸ್ಸಾಗಿರಬಹುದು ಅಥವಾ ಹತ್ತು ಪ್ರತಿಶತ ಸಮಸ್ಯೆ ಆಗಿರಬಹುದು. ನೂರರಲ್ಲಿ ಹತ್ತು ಪ್ರತಿಶತ ಯಶಸ್ಸಾಗಿರಬಹುದು ಅಥವಾ ತೊಂಬತ್ತು ಪ್ರತಿಶತ ಹಾನಿಯಾಗಿರಬಹುದು. ಈ ಒಂದು ಕಾರ್ಯದಲ್ಲಿ ಅದು ವಿಫಲವಾಗಿದೆಯೋ ಸಫಲವಾಗಿದೆಯೋ ಪ್ರಶ್ನೆ ಇಲ್ಲ. ಬದಲಿಗೆ ಅದು ಕಾರ್ಯವನ್ನು ಮಾಡುತ್ತಿದ್ದರೆ, ಆ ಜೀವದ ಆತ್ಮದ ಉನ್ನತಿಗೆ ಕಾರ್ಯವನ್ನು ಮಾಡ್ತಿದ್ದರೆ, ಈ ಜೀವಕ್ಕೆ ಆತ್ಮಕ್ಕೆ ಉನ್ನತಿ ಯಾವುದರಿಂದ ಲಭ್ಯವಾಗುತ್ತೆ? ಭಕ್ತಿಯ ಆಚರಣೆಯಿಂದ. ಯಾವಾಗ ಜೀವ ಭಕ್ತಿಯ ಆಚರಣೆಯನ್ನು ಮಾಡಲಿಕ್ಕೆ ಹೋಗುತ್ತೆ, ಅದಕ್ಕೆ ಮ್ಯಾಚಿಂಗ್ ಆಗಿರ್ತಕ್ಕಂತಹ ವಿಷಯ, ಔಷಧಿ, ಸಕಾರಾತ್ಮಕತೆ, ಶಕ್ತಿ, ಅಮೃತ ಪಡೆಯಲು ಪ್ರಾರಂಭ ಮಾಡಿಕೊಳ್ಳುತ್ತೆ. ಭಗವಂತನನ್ನು ಪೂಜಿಸುವುದರಿಂದ ಜೀವಕ್ಕೆ ಬೇಕಾಗಿರ್ತಕ್ಕಂಥ ಆಧಾರ, ಜೀವಕ್ಕೆ ಬೇಕಾಗಿರ್ತಕ್ಕಂಥ ಪ್ರಯಾಣದ ಮಾರ್ಗ, ಜೀವಕ್ಕೆ ಬೇಕಾಗಿರ್ತಕ್ಕಂತಹ ಗುರಿ ಮತ್ತು ಆ ಗುರಿಯನ್ನು ತಲುಪಲು ಬೇಕಾಗಿರ್ತಕ್ಕಂಥ ಆಶೀರ್ವಾದ ಮಾರ್ಗದರ್ಶನ, ಅದಕ್ಕೆ ಹೆಗಲು ಅಂತ ನಾವು ಕರೀತೇವೆ. ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಮಹಾರಾಜರನ್ನ ಯಾರು ಕೂರ್ಸ್ಕೊ ಹನುಮತಿ ಕೂರಿಸ್ಕೊಂಡು ಹೋಗುತ್ತೆ ಹೆಗಲ ಮೇಲೆ. ಹಾಗೆ ಭಗವಂತ ಕೂಡ ಮಾರ್ಗದರ್ಶಕರಾಗ್ತಾರೆ. ಆ ಒಂದು ಜೀವವನ್ನು ಸಕಾರಾತ್ಮಕತೆಗೆ ಕೊಂಡೊಯ್ಯುವ ಸೇತುವೆ ಆಗ್ತಾರೆ. ಹಾಗಾಗಿ ಜೀವ ಉನ್ನತಿಯನ್ನು ಹೊಂದಿದೆ ಮತ್ತು ಪ್ರಗತಿಯನ್ನು ಹೊಂದಿದೆ ಅಂದರೆ ಆ ಜೀವ ಯಾವುದೇ ಜೀವಕ್ಕೆ ಹಾನಿಯನ್ನು ಮಾಡದೆ, ಯಾವುದೇ ಜೀವಗಳಿಗೆ ಬಾಧೆಯನ್ನು ಪ್ರತ್ಯಕ್ಷ ಪರೋಕ್ಷವಾಗಿ ಬಾಧೆಯನ್ನುಂಟು ಮಾಡಲು ಅಥವಾ ಉಂಟು ಮಾಡಿ ಅಥವಾ ಉಂಟು ಮಾಡಿಸುತ್ತಿರಲು ಕಾರಣವಾಗದೆ ಜೀವ ಮುಕ್ತವಾಗಿರುತ್ತೆ. ಜೀವ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಹಾನಿಯನ್ನಾಗಲಿ ಬಾಧೆಯನ್ನಾಗಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರವನ್ನಾಗಲಿ ನೀಡುವುದಿಲ್ಲ. ಈ ರೀತಿಯಾಗಿ ಯಾವ ಜೀವ ನೀಡುತ್ತೆ, ಈ ಜಿ ಈ ರೀತಿಯಾಗಿ ಯಾವ ಜೀವ ಬದುಕುತ್ತೆ, ಆ ಜೀವವನ್ನು ಪ್ರಯೋಜನವಿಲ್ಲ, ನಿಷ್ಪ್ರಯೋಜಕ, ಹಾಗೆ ಹೀಗೆ ಎಂದು ಮನುಷ್ಯ ಜೀವ ಬಣ್ಣಿಸುತ್ತೆ.
ಅದು ತನ್ನನ್ನು ತಾನು ಜಾಗೃತಿಗೊಳಿಸಿಕೊಳ್ಳದಿರುವ ಕಾರಣ ಇವ್ರ ಕೈಲಿ ಏನು ಕೆಲಸ ಆಗೋದಿಲ್ಲ, ಇವ್ರು ಸುಮ್ಮನೆ ಮೌನವಾಗಿರ್ತಾರೆ, ಇವ್ರೇನು ಪ್ರಯೋಜನ ಇಲ್ಲ, ಇವ್ರೇನು ಮಾತಾಡೋದಿಲ್ಲ, ಇವ್ರು ಯಾವ ಕಾರ್ಯಕ್ಕೂ ಮುಂದೆ ಬರೋದಿಲ್ಲ, ಇವರಾಯಿತು ಇವ್ರ ಕೆಲಸ ಆಯಿತು, ಇವ್ರ ಮನೆ ಆಯಿತು ಅಂತ ಮಾತಾಡ್ತಾರೆ ಜನ ಅಲ್ವಾ? ಆ ಜೀವ ಯಾರಿಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಹಾನಿಯನ್ನು ಉಂಟು ಮಾಡಬಾರದು, ಅದಕ್ಕೂ ಕೂಡ ಕಾರಣವಾಗಬಾರದು ಮತ್ತು ಸಹಾಯವನ್ನು ನೀಡಬಾರದು ಎಂಬ ಕಾರಣಕ್ಕೆ ನಾನು ಜೀವ, ಎದುರಿಗಿರ್ತಕ್ಕಂಥದ್ದು ಜೀವಗಳು. ಹಾಗಾಗಿ ಈ ಜೀವ ಆ ಜೀವಕ್ಕೆ ಯಾವುದೇ ಬಾಧೆಯನ್ನು ಕೊಡಬಾರ್ದು, ಹಾನಿಯನ್ನು ಉಂಟು ಮಾಡಬಾರ್ದು ಎಂಬ ಕಾರಣಕ್ಕೆ ಆ ಜೀವ ಏನು ಮಾಡುತ್ತೆ? ಮುಕ್ತವಾಗಿರುತ್ತೆ. ಅದು ಜಾಗೃತ ಜೀವ, ಅದು ಉನ್ನತಿಯನ್ನು ಪಡೆದಿರುವ ಜೀವ. ಅವರು ಯಾವುದೇ ರೀತಿಯಾದಂಥ ಧ್ಯಾನವನ್ನು ಮಾಡದೇ ಇದ್ರು, ಯೋಗವನ್ನು ಮಾಡದೇ ಇದ್ರು, ಮುದ್ರಾಭ್ಯಾಸವನ್ನು ಮಾಡದೇ ಇದ್ರು, ಯಾವುದೇ ಶಾಂಭವಿ ಮುದ್ರೆ, ಕೇಚರಿ ಮುದ್ರೆ ಇಂತಹ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡದಿದ್ದರೂ ಕೂಡ ಅವರಲ್ಲಿ ಚಕ್ರ ಜಾಗೃತಿಯಾಗಿರುತ್ತೆ. ಶಾಂತವಾಗಿರುವ ಸ್ಥಾನದಲ್ಲಿ ಹೂವುಗಳು ಲತೆಯಿಂದ ಕೂಡಿ ಅರಳಿದಂತಹ ಸಂದರ್ಭದಲ್ಲೂ ನಾನು ಅರಳಿದ್ದೇನೆ, ನಾನು ಅರಳಿದ್ದೇನೆ ಎಂದು ತೂಗುವುದಿಲ್ಲ. ಶಾಂತವಾಗಿರುವ ಸ್ಥಾನದಲ್ಲಿ ಹಾಗೆಯೇ ಸ್ಥಿತವಾಗಿ ಇದ್ದು ಸುಗಂಧವನ್ನು ಬೀರುತ್ತವೆ. ಹಾಗೆ ಜೀವ ಯಾವುದು ಶಾಂತವಾಗಿ ಆಚರಣೆಯನ್ನು ಮಾಡುತ್ತೋ, ಶಾಂತ ಜೀವನವನ್ನು ನಡೆಸುತ್ತೋ ಆ ಜೀವ ಜಾಗೃತಿಯಾಗಿದೆ ಎಂಬ ಲಕ್ಷಣವನ್ನು ನಾವು ನೋಡಬಹುದು, ಕಾಣಬಹುದು, ತಿಳಿಯಬಹುದು. ಹೀಗೆ ಜೀವದ ಉನ್ನತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಂಶಗಳಿದ್ದಾವೆ. ಅಂಶಗಳೆಲ್ಲವೂ ಕೂಡ ಈ ಮೂಲಭೂತ ವಿಷಯಗಳಲ್ಲೇ ಬರ್ತಕ್ಕಂಥದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಡಮತದಂತ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗಳು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ಮಾಡಿ ಧ್ಯಾನಾಭ್ಯಾಸವನ್ನು ಮಾಡೋದಾದ್ರೂ ಸರಿಯೇ, ನಿಮ್ಮ ರೂಮ್ಗಳಿಗೆ, ಕೋಣೆಗಳಿಗೆ ಒಂದು ಧೂಪದ ಪೌಡ್ರನ್ನು ಹಾಕೊಳ್ಳೋದ್ರಿಂದ ಉತ್ತಮವಾದಂಥ ವಾತಾವರಣ ಲಭ್ಯ ಆಗುತ್ತೆ. ಸಾಧನೆ ಮಾಡಲಿಕ್ಕೆ ಅನುಕೂಲ ವಾತಾವರಣ ಚೆನ್ನಾಗಾಗುತ್ತೆ, ಮನಸ್ಸು ಶಾಂತ ಮತ್ತು ಪ್ರಶಾಂತವಾಗಿ ಇರ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡ್ರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಆತ್ಮಗಳ ಹಾವಳಿ ಇದ್ದರೆ ರೋಗ ರುಜಿನಿಯಾಗಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ತಾಂತ್ರಿಕ ಮಾಂತ್ರಿಕ ಬಾಧೆಗಳಾಗಿದ್ದರೆ ಅದರ ನಿವಾರಣೆಗೆ ಈ ಧೂಪದ ಪೌಡರನ್ನು ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ ಮುಂಗ ಬಳಸ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಾಗೆಯೇ ಜೊ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಜ್ಯೋತಿಷ್ಶಾಸ್ತ್ರದ ಬಗ್ಗೆ ಕೇಳಿ ತಿಳ್ಕೊಬೋದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ನೋಟಿಫಿಕೇಷನ್ ಸಿಗುತ್ತೆ, ವಿಡಿಯೋ ತಕ್ಷಣ ನೋಡಬಹುದು.